ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಿತೃಪಕ್ಷದಲ್ಲಿ ನಾವು ಶ್ರಾದ್ದ ಕಾರ್ಯವನ್ನು ಸರಿಯಾಗಿ ಮಾಡದೇ ಇದ್ದರೆ, ಪಿತೃಗಳ ಆತ್ಮಕ್ಕೆ ನೋವಾಗುವಂತಹ ಕೆಲಸಗಳನ್ನು ಮಾಡಿದರೆ ಈ 4 ಪ್ರಾಣಿ ಪಕ್ಷಿಗಳ ಕನಸು ಬೀಳುತ್ತದೆ. ಪಿತೃಪಕ್ಷದಲ್ಲಿ ಯಾವೆಲ್ಲ 4 ಕನಸುಗಳು ಬಿದ್ದರೆ ಅದು ಶುಭ. ಪಿತೃಪಕ್ಷದ ಅವಧಿಯಲ್ಲಿ ಈ 4 ಕನಸುಗಳು ಬಿದ್ದರೆ ತುಂಬಾನೇ ಜಾಗರೂಕರಾಗಿರಿ. ಪಿತೃಪಕ್ಷದಲ್ಲಿ ಈ ಅಶುಭ ಕನಸುಗಳು ಬಿದ್ದಾಗ ಏನು ಮಾಡಬೇಕು? ಪಿತೃಪಕ್ಷದ 15 ದಿನಗಳ ಅವಧಿಯನ್ನು ನಾವು ಪಿತೃಗಳನ್ನು ಸಂತುಷ್ಟಗೊಳಿಸಲು ಮೀಸಲಿಡಲಾಗಿದೆ. ಪಿತೃಪಕ್ಷದ ಅವಧಿಯಲ್ಲಿ ನಮ್ಮ ಮರಣ ಹೊಂದಿದ ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡುವುದಕ್ಕಾಗಿ ಮತ್ತು ಅವರಿಂದ ನಾವು ಪುಣ್ಯವನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಅವಧಿಯಲ್ಲಿ ತರ್ಪಣವನ್ನು ಅರ್ಪಿಸಲಾಗುತ್ತದೆ. ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳು ನಮ್ಮನ್ನು ನೇರವಾಗಿ ಭೇಟಿ ನೀಡುವುದಿಲ್ಲ, ಬದಲಾಗಿ ಕೆಲವೊಂದು ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ನಮ್ಮನ್ನು ಭೇಟಿ ಮಾಡುತ್ತಾರೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಪಿತೃಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾರೆ ಎಂದು ಹೇಳಲಾಗಿದೆ. ಪಿತೃಗಳು ಕನಸಿನಲ್ಲೂ ವಿವಿಧ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಕೆಲವೊಂದು ಸಂದೇಶಗಳನ್ನು ನೀಡುತ್ತಾರೆ. ಕೆಲವೊಮ್ಮೆ ಅವರು ಕನಸಿನ ಮೂಲಕ ನೀಡುವ ಸಂದೇಶಗಳು ಶುಭವಾದರೆ ಇನ್ನು ಕೆಲವೊಮ್ಮೆ ಅವುಗಳು ಅಶುಭವಾಗಿರುತ್ತವೆ. ಪಿತೃಪಕ್ಷದಲ್ಲಿ ಯಾವ ಪ್ರಾಣಿ ಪಕ್ಷಿಗಳ ಕನಸು ಅಶುಭ ಸೂಚನೆಯನ್ನು ನೀಡುತ್ತದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಪಿತೃಪಕ್ಷದಲ್ಲಿ ರಣಹದ್ದಿನ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ರಣಹದ್ದುಗಳನ್ನು ನೋಡುವುದು ಶುಭವಲ್ಲವೆಂದು ಹೇಳಲಾಗುತ್ತದೆ. ನಾವು ರಣಹದ್ದಿನ ಕನಸುಗಳನ್ನು ನೋಡಿದರೆ ಅದು ನಮಗೆ ಮರಣ, ಬದಲಾವಣೆ ಮತ್ತು ಜೀವನದಲ್ಲಿ ಗಂಭೀರ ಎಚ್ಚರಿಕೆಯಿಂದ ಇರಬೇಕು ಎಂಬುದನ್ನು ಹೇಳುತ್ತದೆ. ಒಂದು ವೇಳೆ ನಾವು ಪಿತೃಪಕ್ಷದ ಅವಧಿಯಲ್ಲಿ ರಣಹದ್ದಿನ ಕನಸನ್ನು ನೋಡಿದರೆ ಅದು ನಮ್ಮ ಪಿತೃಗಳು ಕೋಪಗೊಂಡಿದ್ದಾರೆ ಎನ್ನುವ ಸೂಚನೆಯನ್ನು ನೀಡುತ್ತದೆ. ಇದು ಅವರ ಆತ್ಮಕ್ಕೆ ಮೋಕ್ಷ ಹಾಗೂ ಶಾಂತಿ ದೊರೆಯಲಿಲ್ಲ ಎಂಬುದನ್ನು ಕೂಡ ಸೂಚಿಸುತ್ತದೆ. ಪಿತೃಪಕ್ಷದ ಅವಧಿಯಲ್ಲಿ ನಾವು ಅವರಿಗೆ ನೀಡಿದಂತಹ ಶ್ರಾದ್ದ ತರ್ಪಣದಲ್ಲಿ ಏನೋ ಅಪಶಕುನವಾಗಿದೆ ಅಥವಾ ಕುಟುಂಬದಲ್ಲಿ ಯಾವುದೋ ಒಂದು ಗಂಭೀರವಾದ ತಪ್ಪಾಗಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಇಂತಹ ಕನಸನ್ನ ನಾವು ನಿರ್ಲಕ್ಷಿಸಬಾರದು. ಪಿತೃಗಳ ಸಂತೋಷಕ್ಕಾಗಿ ವಿಶೇಷವಾದ ಪೂಜೆ, ತರ್ಪಣ ಮತ್ತು ಶ್ರಾದ್ದವನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ಬೆಕ್ಕಿನ ಕನಸು. ಪಿತೃಪಕ್ಷದಲ್ಲಿ ನಾವು ಬೆಕ್ಕಿನ ಕನಸನ್ನು ನೋಡಿದರೆ ಅದು ನಮಗೆ ಅಶುಭ ಮತ್ತು ಎಚ್ಚರಿಕೆಯ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಈ ಅವಧಿಯಲ್ಲಿ ನಾವು ಬೆಕ್ಕನ್ನು ಕನಸಿನಲ್ಲಿ ನೋಡಿದರೆ ಅದು ಪಿತೃಗಳು ನಮ್ಮ ಮೇಲೆ ಅಸಮಾಧಾನಗೊಂಡಿದ್ದಾರೆ ಎಂಬುದನ್ನು ಹೇಳುತ್ತದೆ. ಕೆಲವೊಮ್ಮೆ ಬೆಕ್ಕು ಅಳುವುದನ್ನು ನೋಡುವುದು ಭವಿಷ್ಯದಲ್ಲಿ ಒಂದು ದೊಡ್ಡ ಘಟನೆಯನ್ನು ಸೂಚಿಸುತ್ತದೆ.
ಅಂತಹ ಸಮಯದಲ್ಲಿ ಪಿತೃದೋಷ ಮುಕ್ತಿಗಾಗಿ ಕ್ರಮಗಳನ್ನು ತೆಗೆದುಕೊಳ್ಳುವುದು ಮತ್ತು ವಿಶೇಷ ಪೂಜೆ ಮಾಡುವುದು ಬಹಳ ಮುಖ್ಯವಾಗುತ್ತದೆ. ಪಿತೃಪಕ್ಷದಲ್ಲಿ ಹಾವಿನ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಪಿತೃಪಕ್ಷದ ಅವಧಿಯಲ್ಲಿ ಹಾವಿನ ಕನಸನ್ನು ನೋಡಿದರೆ ಅದು ಎಚ್ಚರಿಕೆ ಮತ್ತು ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಪಿತೃಪಕ್ಷದ ಅವಧಿಯಲ್ಲಿ ಹಾವಿನ ಕನಸನ್ನು ನೋಡಿದರೆ ಪಿತೃಗಳು ನಿಮ್ಮ ಮೇಲೆ ಅಸಮಾಧಾನಗೊಂಡಿದ್ದಾರೆ ಎಂಬುದಾಗಿ, ನೀವು ಸರಿಯಾಗಿ ಶ್ರಾದ್ದ, ತರ್ಪಣ ಅಥವಾ ಪಿಂಡದಾನ ಮಾಡದೇ ಇರುವ ಕಾರಣಕ್ಕೆ ಅವರು ಈ ಕನಸನ್ನು ನಿಮಗೆ ನೀಡುತ್ತಾರೆ. ಇಂತಹ ಕನಸುಗಳು ಬಿದ್ದಾಗ ಮೊದಲು ನಿಮ್ಮ ತಪ್ಪನ್ನು ನೀವು ಸರಿಪಡಿಸಿಕೊಳ್ಳಬೇಕು ಮತ್ತು ನಿಮ್ಮ ಕೆಲಸಗಳ ಬಗ್ಗೆ ಜಾಗರೂಕರಾಗಿರಬೇಕು. ಪಿತೃಪಕ್ಷದಲ್ಲಿ ಕಾಗೆಯ ಕನಸು. ಕಾಗೆಯನ್ನು ಸಾಮಾನ್ಯವಾಗಿ ಪೂರ್ವಜರ ಉಪಸ್ಥಿತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಪಿತೃಪಕ್ಷದ ಸಮಯದಲ್ಲಿ ಕನಸಿನಲ್ಲಿ ಕಾಗೆಯನ್ನು ನೋಡುವುದು ಶುಭವಲ್ಲ. ಇದರರ್ಥ ನಿಮ್ಮ ಪೂರ್ವಜರು ನಿಮ್ಮ ಕೆಲಸಗಳಿಂದ ತೃಪ್ತರಾಗಿಲ್ಲ ಮತ್ತು ಅವರ ಆತ್ಮವು ಶಾಂತಿಯನ್ನು ಹುಡುಕುತ್ತಿದೆ ಎಂಬುದನ್ನು ಹೇಳುತ್ತದೆ. ನಿಮ್ಮ ಶ್ರಾದ್ದ ಮತ್ತು ತರ್ಪಣ ಕರ್ಮದ ಬಗ್ಗೆ ನೀವು ವಿಶೇಷ ಗಮನ ಹರಿಸಬೇಕು ಎಂಬುದನ್ನು ಇದು ಸೂಚಿಸುತ್ತದೆ. ಅಂತಹ ಕನಸುಗಳನ್ನು ನಿರ್ಲಕ್ಷಿಸಬಾರದು, ಏಕೆಂದರೆ ಅಂತಹ ಕನಸುಗಳು ಪೂರ್ವಜರ ನಿರೀಕ್ಷೆಗಳು ಮತ್ತು ಆಶೀರ್ವಾದಗಳೊಂದಿಗೆ ನೇರವಾಗಿ ಸಂಪರ್ಕದಲ್ಲಿರುತ್ತವೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಪಿತೃಪಕ್ಷದ ಸಮಯದಲ್ಲಿ ಈ 4 ಕನಸುಗಳನ್ನು ಕಂಡ್ರೆ ಅದು ನಮಗೆ ಪಿತೃಗಳು ನೀಡುವಂಥ ಅಶುಭ ಸೂಚನೆಯಾಗಿರುತ್ತದೆ. ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಂಡಾಗ ಅಥವಾ ಅವರು ನಮ್ಮ ಮೇಲೆ ಅಸಮಾಧಾನಗೊಂಡಾಗ ಇಂತಹ ಕೆಟ್ಟ ಕನಸುಗಳು ಬೀಳುತ್ತವೆ. ಪಿತೃಪಕ್ಷದಲ್ಲಿ ಕಾಣುವ ಈ ಕನಸನ್ನ ನಿರ್ಲಕ್ಷಿಸದೇ ಇರುವುದು ಉತ್ತಮ. ಇನ್ನು ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಜರನ್ನ ಪೂಜಿಸುತ್ತಾರೆ. ಅದು ಆಚರಣೆಯ ಸಮಯದಲ್ಲಿ ಅಥವಾ ದುಃಖದ ಸಮಯದಲ್ಲಿರಲಿ ನಮ್ಮ ಸಂಪ್ರದಾಯಗಳ ಒಂದು ಸಂಕೀರ್ಣ ಭಾಗವಾಗಿದೆ. ಅವರ ಆಶೀರ್ವಾದವು ನಮ್ಮ ಜೀವನದ ಹಾದಿಗೆ ಮಾರ್ಗದರ್ಶನ ನೀಡುತ್ತದೆ ಎಂದು ನಂಬುವುದರಿಂದ ಅವರ ಪಾಪಗಳು ನಮ್ಮ ಜಾತಕದಲ್ಲಿ ಕಾಣಿಸಿಕೊಳ್ಳುವುದು ಸಹಜ. ಇದಕ್ಕಾಗಿಯೇ ಪಿತೃದೋಷ ಸಹ ಕಾಣಿಸಿಕೊಳ್ಳುತ್ತದೆ. ವಿಶೇಷವಾಗಿ ಪಿತೃಪಕ್ಷದ ಸಮಯದಲ್ಲಿ ಈ ಅವಧಿಯಲ್ಲಿ ಜನರ ಆಗಲಿದ್ದ ಆತ್ಮಗಳನ್ನು ಗೌರವಿಸುತ್ತಾರೆ. ಏನಿದು ಪಿತೃದೋಷ? ಪಿತೃದೋಷವು ನಿಮ್ಮ ಜಾತಕದಲ್ಲಿ ವಿನಾಶಕಾರಿ ಉಪಸ್ಥಿತಿಯಾಗಿದ್ದು, ಇದು ಅತೃಪ್ತ ಪೂರ್ವಜರು ಅಥವಾ ಬಗೆಹರಿಯದ ಕರ್ಮ ಸಾಲಗಳಿಂದ ಉಂಟಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಪೂರ್ವಜರು ಕೆಲವು ಅಪರಾಧ ಅಥವಾ ಪಾಪ ಮಾಡಿದ್ದರೆ ಅದು ನಿಮ್ಮ ಚಾರ್ಟ್ಗಳಲ್ಲಿಯೂ ಕಾಣಿಸಿಕೊಳ್ಳಬಹುದು ಮತ್ತು ನಿಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ತರಬಹುದು. ಇದು ವೈಯಕ್ತಿಕ, ವೃತ್ತಿಪರ ಅಥವಾ ಆರ್ಥಿಕ ಜೀವನವಾಗಿರಬಹುದು ಮತ್ತು ಕೆಲವೊಮ್ಮೆ ಆರೋಗ್ಯ ಮತ್ತು ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ಆಚರಣೆಗಳು ಮತ್ತು ಅರ್ಪಣೆಗಳ ಮೂಲಕ ಈ ಅಸಮತೋಲನವನ್ನು ಸರಿಪಡಿಸಲು ಪಿತೃಪಕ್ಷವನ್ನು ಸೂಕ್ತ ಸಮಯವೆಂದು ಪರಿಗಣಿಸಲಾಗಿದೆ.
ನೀವು ಪಿತೃದೋಷವನ್ನು ಮೊದಲೇ ಹೊಂದಿರಬಹುದಾದ ಚಿಹ್ನೆಗಳು. ಪಿತೃದೋಷವನ್ನು ಮೊದಲೇ ಪತ್ತೆ ಹಚ್ಚುವುದು ಸರಿಯಾದ ಪರಿಹಾರಗಳನ್ನು ಮಾಡಲು ನಿಮಗೆ ಸಹಾಯ ಮಾಡುತ್ತದೆ. ಕೆಲವು ಸಾಮಾನ್ಯ ಚಿಹ್ನೆಗಳು ಹೀಗಿವೆ. ಕುಟುಂಬ ಅಥವಾ ಸಂಬಂಧದ ಸಮಸ್ಯೆಗಳು. ನೀವು ಆಗಾಗ್ಗೆ ವಿವಾದಗಳು, ಹದಗೆಟ್ಟ ಸಂಬಂಧಗಳು ಅಥವಾ ಕುಟುಂಬದಲ್ಲಿ ಸಾಮರಸ್ಯದ ಕೊರತೆಯನ್ನು ಎದುರಿಸುತ್ತಿದ್ದರೆ ಅದು ನಿಮ್ಮ ಜಾತಕದಲ್ಲಿ ಪಿತೃದೋಷದ ಬಗ್ಗೆ ಸುಳಿವು ನೀಡಬಹುದು. ಆರ್ಥಿಕ ಅಸ್ಥಿರತೆ, ಅನಿರೀಕ್ಷಿತ ನಷ್ಟವನ್ನು ಎದುರಿಸುತ್ತಿದ್ದೀರಾ? ಹಠಾತ್ ಸಾಲಗಳ ಅಡಿಯಲ್ಲಿ ಅಥವಾ ಸರಿಯಾದ ವೃತ್ತಿ ಜೀವನದ ಮಾರ್ಗವನ್ನು ಕಂಡುಹಿಡಿಯಲು ಸಾಧ್ಯವಾಗುತ್ತಿಲ್ಲವೇ? ಇವು ಪಿತೃದೋಷದ ಚಿಹ್ನೆಗಳೆಂದು ಹೇಳಲಾಗುತ್ತದೆ. ಆರೋಗ್ಯ ಕಾಳಜಿ. ಕುಟುಂಬ ಸದಸ್ಯರಲ್ಲಿ ನಿರಂತರ ಆರೋಗ್ಯ ಸಮಸ್ಯೆಗಳು ಅಥವಾ ವಿವರಿಸಲಾಗದ ಕಾಯಿಲೆಗಳು ನಿಮ್ಮ ಪೂರ್ವಜರ ಕಾರಣದಿಂದಾಗಿ ನೀವು ಪಾವತಿಸಬೇಕಾದ ಕೆಲವು ಸಾಲದ ಸಂಕೇತವಾಗಿರಬಹುದು. ಮಾನಸಿಕ ಒತ್ತಡ ಅಥವಾ ಆತಂಕ. ನೀವು ನಿರಂತರವಾಗಿ ಒತ್ತಡವನ್ನು ಅನುಭವಿಸುತ್ತಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಅಗೋಚರ ಹೊರೆ ಮತ್ತು ಅಥವಾ ಭಾವನಾತ್ಮಕ ಅಸಮತೋಲನವನ್ನು ಹೊಂದಿದ್ರೆ ಇದು ಕೆಲವೊಮ್ಮೆ ಪೂರ್ವಜರ ಅಸಮಾಧಾನವನ್ನು ಹೆಚ್ಚಿಸುತ್ತದೆ. ವಿಳಂಬ ಮದುವೆ. ಜ್ಯೋತಿಷ್ಯದಲ್ಲಿ ಮದುವೆ ಅಥವಾ ಮಕ್ಕಳನ್ನು ಹೊಂದುವಲ್ಲಿನ ಅಡೆತಡೆಗಳು ಸಾಮಾನ್ಯವಾಗಿ ಪಿತೃದೋಷಕ್ಕೆ ಸಂಬಂಧಿಸಿವೆ. ಪಿತೃಪಕ್ಷದ ಸಮಯದಲ್ಲಿ ಪಿತೃದೋಷಕ್ಕೆ ಪರಿಹಾರಗಳು. ಪಿತೃಪಕ್ಷದ ಸಮಯದಲ್ಲಿ ಸರಳ ಸಾಂಪ್ರದಾಯಿಕ ಪರಿಹಾರಗಳಿಂದ ಪಿತೃದೋಷವನ್ನು ನಿವಾರಿಸಬಹುದು. ತರ್ಪಣ ಮತ್ತು ಶ್ರಾದ್ದ ಆಚರಣೆಗಳು. ಪೂರ್ವಜರಿಗೆ ನೀರು, ಎಳ್ಳು ಮತ್ತು ಪವಿತ್ರ ಹುಲ್ಲನ್ನು ಅರ್ಪಿಸುವುದರಿಂದ ದೋಷವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ನಿಮ್ಮ ಪೂರ್ವಜರಿಗೆ ಅರ್ಪಿಸಲು ನೀವು ಪಿಂಡಗಳನ್ನು ಸಹ ತಯಾರಿಸಬಹುದು. ದಾನ. ಬಡವರಿಗೆ ನೀಡುವುದು, ಹಸುಗಳಿಗೆ ಆಹಾರವನ್ನು ನೀಡುವುದು ಅಥವಾ ಬಟ್ಟೆ ಮತ್ತು ಧಾನ್ಯಗಳನ್ನು ದಾನ ಮಾಡುವುದು ಹೆಚ್ಚು ಶಿಫಾರಸು ಮಾಡಲಾಗಿದೆ. ದೀಪವನ್ನು ಬೆಳಗಿಸುವುದು. ಮಂದಿರದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಯಾವುದೇ ದಿನ ನಿಮ್ಮ ಮನೆಗೆ ಶಾಂತಿ ಸಿಗುತ್ತದೆಯಾದರೂ ನಿಮ್ಮ ಮನೆಯ ದಕ್ಷಿಣ ಮೂಲೆಯಲ್ಲಿ ದೀಪಗಳನ್ನು ಬೆಳಗಿಸುವುದರಿಂದ ಪಿತೃದೋಷವನ್ನು ನಿವಾರಿಸುತ್ತದೆ ಎಂದು ನಂಬಿಕೆಗಳು ಸೂಚಿಸುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸ್ತೇನೆ. ಈ ವಿಡಿಯೋ, ಈ ಮಾಹಿತಿಯನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೊಸಬರಾಗಿದ್ದಲ್ಲಿ ನಮ್ಮ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.